ನಾಪೋಕ್ಲು ವ್ಯಾಪ್ತಿಯಲ್ಲಿ ಮಂಗಳವಾರ ಸುರಿದ ಧಾರಾಕಾರ ಮಳಿಗೆ ಚೆರಿಯಪರಂಬು ಗ್ರಾಮದಲ್ಲಿ ಕಾವೇರಿ ನದಿ ಮೈದುಂಬಿ ಹರಿದು ಜನರು ಪ್ರವಾಹದ ಸಂಕಷ್ಟವನ್ನು ಎದುರಿಸುತ್ತಿದ್ದ ಸಂದರ್ಭ ಗ್ರಾಮದ ನಿವಾಸಿ ಪರವಂಡ ಸಿರಾಜ್ ಎಂಬುವವರು ಪ್ರವಾಹದ ನೀರಲ್ಲಿ ಸಿಲುಕಿದ್ದ ನಾಯಿಮರಿಗೆ ಜೀವರಕ್ಷಣೆ ನೀಡಿ ಮಾನವೀಯತೆ ಮೆರೆದಿದ್ದಾರೆ ನಾಪೋಕ್ಲು ಬಳಿಯ ಚೆರಿಯಪರಂಬು ಗ್ರಾಮದ ನಿವಾಸಿ ಅಲ್ಲಿನ ಜಮಾತ್ ಉಪಾಧ್ಯಕ್ಷ ಹಾಗೂ ನಾಪೋಕ್ಲು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಪರವಂಡ ಸಿರಾಜ್ ರವರೇ ಪುಟ್ಟ ನಾಯಿಮರಿಗೆ ಪ್ರವಾಹದ ನೀರಿನಲ್ಲಿ ಜೀವರಕ್ಷಣೆ ನೀಡಿದೆ ಹೀರೋ ಗ್ರಾಮದಲ್ಲಿರುವ ತನ್ನ ಮನೆಯ ಸುತ್ತಲೂ ಕಾವೇರಿ ನದಿ ಪ್ರವಾಹ ಬಂದು ಆವರಿಸಿ ದಿಕ್ಕು ತೋಚದೆ ಮನೆಯ ವಸ್ತುಗಳನ್ನು ಸ್ಥಳಾಂತರಿಸುವ ಭರದಲ್ಲಿರುವಾಗ ಪ್ರವಾಹ ಆವರಿಸಿದ್ದ ತನ್ನ ಮನೆಯ ಸಮೀಪದ ಶ್ಮಶಾನದ ಕಟ್ಟಡದಿಂದ ನಾಯಿ ಮರೆಯ ಕೂಗು ಸಿರಾಜ್ ಕಿವಿಗೆ ಕೇಳಿ ಬಂದಿದೆ ತಕ್ಷಣ ಗೆಳೆಯನೊಂದಿಗೆ ಅಲ್ಲಿಗೆ ತೆರಳಿದ ಸಿರಾಜ್ ಅವರ ಕಣ್ಣಿಗೆ ಕಂಡಿದ್ದು ನಾಯಿ ಮರಿಯೊಂದು ತಾಯಿ ಇಲ್ಲದೆ ಒಬ್ಬಂಟಿಯಾಗಿ ತನ್ನ ಸನೇಹವಿರುವ ಪ್ರವಾಹದ ನೀರಿನಲ್ಲಿ ಮುಳುಗುವ ಹಂತಕ್ಕೆ ತಲುಪಿ ಜೀವ ರಕ್ಷಣೆಗಾಗಿ ಕೂಗುತ್ತಿರುವ ದೃಶ್ಯ ತಕ್ಷಣ ಹಿಂದೆ ಮುಂದೆ ನೋಡದೆ ಬಾಕ್ಸ್ ಒಂದನ್ನು ತಂದು ನಾಯಿ ಮರಿಯನ್ನು ಅದರಲ್ಲಿರಿಸಿ ಮನೆಗೆ ಕರೆ ತಂದು ಹಾರೈಕೆ ಮಾಡಿ ಮಾನವೀಯತೆ ಮೆರೆತು ಜನರ ಪ್ರಶಂಸೆಗೆ ಪಾತ್ರರಾಗಿದ್ದಾರೆಪುರಂಬು ಗ್ರಾಮವೇ ಮುಳುಗಡೆಯಾಗುತ್ತಿದ್ದ ಒಂದು ಸಂದರ್ಭದಲ್ಲಿ ನಾನು ನನ್ನ ಮನೆಯ ವಸ್ತುಗಳನ್ನು ಸ್ಥಳಾಂತರಿಸುತ್ತಿದ್ದಾಗ ಪಕ್ಕದ ಸ್ಮಶಾನದಿಂದ ಒಂದು ನಾಯಿ ಮರಿಯ ಶಬ್ದವು ಕೇಳಿ ಬಂತು ತಕ್ಷಣ ನಾನು ಮತ್ತು ನನ್ನ ಗೆಳೆಯ ಅಲ್ಲಿಗೆ ಧಾವಿಸಿ ಹೋದಾಗ ಅಲ್ಲಿ ಒಂದು ನಾಯಿ ಮರಿಯು ಕಂಡುಬಂತು ಆ ನಾಯಿ ಮರಿಯನ್ನು ಅಲ್ಲಿಂದ ತಂದು ನನ್ನ ಮನೆಯಲ್ಲಿ ಇರಿಸಿಕೊಂಡು ಅದಕ್ಕೆ ಹಾಲು ಮತ್ತು ಇನ್ನಿತರ ವಸ್ತುಗಳನ್ನು ಕೊಟ್ಟು ಅದನ್ನು ಆರೈಕೆ ಮಾಡಿದ್ದೇನೆ